ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರದ ರೋಟೀನನ್ನು ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬಿಡಿ. ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ಪಾಟ್ಗಳು ಗಿಡಗಳನ್ನು ಹಾಕಿದ್ದೀನಿ. ಅವತ್ತು ಒಣಮೆಣ್ಸಿನ್ಕಾಯಿ ಕ್ಲೀನ್ ಮಾಡುವಾಗ ಸ್ವಲ್ಪ ಬೀಜ ಸಿಕ್ಕಿತ್ತು, ಅವನ್ನೇ ಎಲ್ಲ ಪಾಟಲ್ಲಿ ಒಂದೆರಡೆರಡು ಬೀಜ ಹಾಕಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ ಅಂತ, ಹಸಿರು ಮೆಣಸಿನ್ಕಾಯಿ. ಇದು ಅಷ್ಟು ಖಾರ ಇರೋದಿಲ್ಲ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಹಾಕಿ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ ಈ ಮೆಣಸಿನ್ಕಾಯಿ. ಚೆನ್ನಾಗಿತ್ತು. ನಾಲ್ಕು ಬಂದಿದೆ ನೋಡಿ ಫ್ರೆಂಡ್ಸ್. ಅದೇ ಹೇಳಿದ್ನಲ್ವ, ಇವಾಗ ನಾನು ಈ ಗಿಡಗಳನ್ನು ಕೇರ್ ಮಾಡ್ತಾನೇ ಇಲ್ಲ. ನಿಂಬೆ ಗಿಡ ಇದೆ ಇಲ್ಲಿ, ಅದಕ್ಕೂ ಹುಳ ತಿಂದ್ಬಿಟ್ಟಿದೆ ನೋಡ್ಬೋದು, ಎಲೆಗಳನ್ನೆಲ್ಲ ಕಡಿದ್ಬಿಟ್ಟಿದೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಹಲಸಿನ ಕಾಯಿ ಗಿಡ ಇದು. ಬೀಜ ಹಾಕಿರೋದು ಲಾಸ್ಟ್ ಟೈಮೆಲ್ಲ ಹೇಳ್ತಾ ಇರ್ತೀನಿ ಅವಾಗವಾಗ. ಇವಾಗ ನಾವು ಮನೆ ಕಟ್ತಾ ಇದ್ದೇವಲ್ವ, ಅಲ್ಲಿಗೆ ತಗೊಂಡು ಹೋಗಿ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ಈ ನಿಂಬೆ ಗಿಡ, ಹಲಸಿನ ಗಿಡ, ಮತ್ತು ಇನ್ನೊಂದು ಉಪ್ಪಿನಕಾಯಿ ಹಾಕ್ತೇವೆ ನಮ್ಮ ಸೈಡು, ಅದು ಒಂದು ಗಿಡ ಇದೆ, ಅದನ್ನು ತಗೊಂಡು ಹೋಗಬೇಕು ಅಂದ್ಕೊಂಡಿದ್ದೀವಿ. ಆಗ್ತಾನೇ ಇಲ್ಲ. ಇವಾಗ ಮಳೆ ಅಲ್ವಾ, ಈ ಟೈಮಲ್ಲಿ ಹಚ್ಚಿದರೆ ಬೇಗನೆ ಅಂಟ್ಕೊಳ್ಳುತ್ತೆ. ಸಂಡೇ ನಮ್ಮ ಮನೆಯವ್ರಿಗೆ ರಜೆ ಇದ್ದಾಗ ಹೋಗೋಣ ಅಂದ್ಕೊಳ್ತೀವಿ, ಆ ದಿನ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾಕಂದರೆ ಬೈಕಲ್ಲಿ ತಗೊಂಡು ಹೋಗೋದೇ ಬೆಸ್ಟು, ಬಸ್ಸಲ್ಲೆಲ್ಲ ತಗೊಂಡು ಹೋಗೋಕ್ಕಾಗಲ್ಲ. ಹೋದಾಗೆಲ್ಲ ಒಂದೆರಡು ಎರಡು ಗಿಡ ತಗೊಂಡು ಹೋದರೆ ಆಗುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ಉಪ್ಪಿನಕಾಯಿ ಹಾಕುವಂಥ ಒಂದು ಕಾಯಿ, ಚಾಳ್ಕಾಯಿ ಗಿಡ ಇದು. ಇದು ಕೂಡ ಬೀಜ ಹಾಕಿದ್ದೆ, ನಮ್ಮತ್ತೆ ಬೀಜ ತಂದು ಕೊಟ್ಟಿದ್ದರು, ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ಇವಕ್ಕೆಲ್ಲ ನೆಲದಲ್ಲಿ ಹಾಕಿದರೆ ಚೆನ್ನಾಗಿ ಬೆಳುತ್ತೆ, ಇಲ್ಲಾಂದ್ರೆ ದೊಡ್ಡ ಪಾಟ್ ಬೇಕು, ಜಾಗ ಚೆನ್ನಾಗಿರ್ಬೇಕು. ಇಲ್ಲ ಅಷ್ಟು ಅನುಕೂಲ ಇಲ್ಲ, ಹಾಗಾಗಿ ನಾನು ಅಷ್ಟು ಕೇರ್ ಮಾಡ್ತಿಲ್ಲ ಇವಾಗ.
ಇವಾಗ.
ಇವತ್ತು ಶುಕ್ರವಾರ ಅನ್ನಲ್ವ, ಇವತ್ತು ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಲೂಗಡ್ಡೆ ಇರಲಿಲ್ಲ ಪಲ್ಯ ಮಾಡೋದಕ್ಕೆ, ಹಾಗಾಗಿ ಇವತ್ತು ಬರೀ ಚಟ್ನಿ ಮಾಡ್ತಾಯಿದ್ದೀನಿ, ಕಾಯಿ ಚಟ್ನಿ ಮತ್ತು ದೋಸೆ. ಕಾಯಿ ಮತ್ತು ಸ್ವಲ್ಪ ಪುಟಾಣಿ ಹಾಕಿದ್ದೀನಿ, ಹುರ್ಗಡ್ಲೆ, ಹಾಗೆ ಸ್ವಲ್ಪ ಜೀರಿಗೆ, ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಸ್ವಲ್ಪ ಹಿಂಗನ್ನು ಹಾಕಿ ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಈಗ ದೋಸೆ ಕೂಡ ರೆಡಿ ಆಗ್ತಾ ಇದ್ದಾವೆ. ಮಾರ್ನಿಂಗ್ ಇವತ್ತು ಪಲ್ಯ ಮಾಡಲಿಲ್ಲ, ಪಲ್ಯ ಇದ್ರೇ ಚೆನ್ನಾಗಿರುತ್ತೆ.
ಆಲೂಗಡ್ಡೆ ಪಲ್ಯ ಚೆನ್ನಾಗಾಗುತ್ತೆ, ಬಟ್ ಸಾಗು ಥರ ಮಾಡ್ತಿದ್ದೆ ನಾನು, ಈರುಳ್ಳಿ ಮತ್ತು ಕಡಲೆ ಹಿಟ್ಟು ಹಾಕಿ. ಬೇಡ ಅಂತ ಬರೀ ಚಟ್ನಿನೇ ಮಾಡಿದೆ. ದೋಸೆ ಚೆನ್ನಾಗಿ ಬಂದಿತ್ತು ಈ ಸರಿ, ತುಂಬ ಚೆನ್ನಾಗಿ ಬಂದಿತ್ತು. ಆಯಿಲ್ ಹಾಕಿ ಬರೀ ಈ ಥರ ಹಿಟ್ಟು ಹಾಕಿದರೆ ಬೇರೆ ಥರನೇ ಬರುತ್ತೆ ದೋಸೆ. ಆಯಿ ಎಣ್ಣೆ ಹಚ್ಚಿ ಸ್ವಲ್ಪ ನೀರು ಹೊಡೆದು ಈ ಥರ ಸ್ಪ್ರೆಡ್ ಮಾಡಿದರೆ ತೆಳುವಾಗಿ ಮತ್ತು ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಎರಡು ತವ ಇಟ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಟೈಮ್ ಆಗೋದೇ ಇಲ್ಲಲ್ವ. ನೋಡಿ, ದೋಸೆ ಸೂಪರಾಗಿ ಬಂದಿದೆ. ಇವತ್ತು ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ ಫ್ರೆಂಡ್ಸು. ಅದೇ ಮಳೆ ಇತ್ತಲ್ವ, ಹಾಗಾಗಿ ಎರಡು ದಿನ ರಜೆ ಕೊಟ್ಟಿದ್ದಾರೆ. ಇವತ್ತು ಫ್ರೈಡೇ, ಸ್ಯಾಟರ್ಡೆ ಮತ್ತು ಇನ್ನೊಂದು ಸಂಡೇ ಬಂತು, ಮೂರು ದಿನ ರಜೆ ಆಗುತ್ತೆ. ಈಗ ಮಗನಿಗೆ ಹಾಕಿಕೊಟ್ಟಿದ್ದೀನಿ ದೋಸೆ ಮತ್ತು ಚಟ್ನಿ, ತಿಂತಾ ಇದ್ದೀನಿ ಟಿ ವಿ ನೋಡಿಕೊಂಡು. ಇವಾಗ ನಾನು ತಿನ್ನಬೇಕು, ನನಗೆ ಸ್ವಲ್ಪ ಟೀ ಬೇಕು, ಹಾಗಾಗಿ ಟೀ ಮಾಡಿಕೊಂಡು ತಿಂತೀನಿ. ಹಾಗೆ ಫ್ರೆಂಡ್ಸು, ಇಪ್ಪತ್ತೆಂಟಕ್ಕೆ ಚಿತ್ರಕಲಾ ಸ್ಪರ್ಧೆ ಇದೆ ನಮ್ಮ ಡಿಸ್ಟಿಕ್ಕಲ್ಲಿ. ಹಾಗಾಗಿ ನನ್ನ ಮಗ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಅಷ್ಟು ಪರ್ಫೆಕ್ಟ್ ಏನಿಲ್ಲ, ಒಟ್ಟಲ್ಲಿ ಭಾಗವಹಿಸೋದು ಮುಖ್ಯ ಅಲ್ವಾ, ಹಾಗಾಗಿ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಿದ್ದೆ. ಇಷ್ಟೊಂದು ಬರೆದು ಬರೆದು ತೆಗ್ದಿದ್ದಾನೆ, ನೋಡಬೇಕು ಏನಾಗುತ್ತೆ ಅಂತ. ಇವಾಗ ನಾನು ಟೀ ಮಾಡ್ಕೊಳ್ತಾ ಇದ್ದೀನಿ, ನಾನು ದೋಸೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ನಾನು ದೋಸೆ ತಿಂದುಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು ಸ್ಟವ್ ಹತ್ರ, ಮತ್ತು ಕೆಲಸಗಳು ಇದ್ದೇ ಇರುತ್ತಲ್ವ. ಇವತ್ತು ಪೂಜೆ ಏನು ಮಾಡೋಂಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಟಿಫನ್ ತಿಂದುಬಿಟ್ಟು ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಬೇಕು. ಹಿಂದ್ಗಡೆ ಕಸ ಗುಡಿಸೋದು, ಅದು ಬಟ್ಟೆ ತೊಳೆಯೋದು. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಮೇಲೆ ಗಿಡಗಳು ಇರೋದ್ರಿಂದ ತುಂಬ ಎಲೆಗಳು ಮತ್ತು ಧೂಳು, ಮಳೆ ಬಂದಾಗೆಲ್ಲ ಇಷ್ಟು ಗಲೀಜಾಗ್ತಾನೆ ಇರುತ್ತೆ. ಇದು ಕ್ಲೀನ್ ಮಾಡೋದಕ್ಕೆ ನನಗೆ ಬೇಜಾರು, ಎಲ್ಲ ಹುಳುಗಳೆಲ್ಲ ಬಂದಿರ್ತವೆ. ದಿನ ಕಸ ಗುಡಿಸ್ಬೇಕು, ಎಲೆ ಎಲ್ಲ ಉದುರ್ತಾನೆ ಇರುತ್ತೆ. ಮತ್ತು ಮಳೆ ಬಂದರೆ ಅಲ್ಲಿ ಮೇಲಿಂದ ಧೂಳೆಲ್ಲ ಬಂದು ಇಲ್ಲಿ ನಿಂತುಬಿಡುತ್ತೆ. ಬಟ್ಟೆ ವಾಶ್ ಮಾಡೆಲ್ಲ ಆಯಿತು, ಕಸ ಗುಡಿಸಿನೂ ಆಯಿತು. ಅದೇ ಇವತ್ತು ಸ್ವಲ್ಪ ಲೇಟಾಗಿ ನಾನು ಕೆಲಸಗಳು ಮಾಡ್ಕೊಳ್ತಾಯಿದ್ದೀನಿ. ತಿಂದು ಇಲ್ಲೆಲ್ಲ ಕ್ಲೀನ್ ಮಾಡೋದಿತ್ತು. ಇದು ಸೈಕಲ್ ಅಷ್ಟೇ, ಅದು ಒಂದು ಕಡೆ ಮೂಲೆಯಲ್ಲಿ ಇಟ್ಟಿದ್ದೆ. ನನಗೆ ಅಲ್ಲಿಂದ ಇಲ್ಲೇ, ಇಲ್ಲಿಂದ ಅಲ್ಲಿಗೆ ಇಡೋದೇ ಆಗಿಬಿಟ್ಟಿದೆ ನನಗೆ. ಅವನ್ನೆಲ್ಲ ಎತ್ತಿಟ್ಟು ಮಳೆ ನೀರಿಗೆ ಎಲ್ಲ ಕ್ಲೀನ್ ಆಗಲಿ ಎಂದು ಮಳೆಗೆ ಇಟ್ಟಿದ್ದೀನಿ. ಸೈಕಲ್ಲು ತುಂಬ ಹಳೆಯದು ಮಕ್ಕಳದು, ಹಾಗಾಗಿ ಇದು ಪ್ಲ್ಯಾಸ್ಟಿಕ್ಕು ಕಬ್ಬಿಣದವ್ರು ಬರ್ತಾರಲ್ಲ, ಅವ್ರಿಗೆ ಹಾಕಿದ್ರಾಯಿತು, ಸ್ವಲ್ಪ ಬುಕ್ಸು ಇದ್ದಾವೆ ಅಂತ ಇಟ್ಟಿದ್ದೀನಿ, ಧೂಳೆಲ್ಲ ಹೋಗಲಿ ಅಂತ. ನೋಡ್ಬೋದು ನಮ್ಮ ಮನೆ ಹಿಂದ್ಗಡೆ ಈ ಥರ ಇದೆ ಪ್ಲೇಸು.
ಇದನ್ನು ಕ್ಲೀನ್ ಮಾಡೋದ್ರಲ್ಲೇ ಸಾಕಾಗುತ್ತೆ ನೋಡಿ ಫ್ರೆಂಡ್ಸ್.
ಇಷ್ಟು ಕಸ
ದಿನ ಇಷ್ಟು ಕೆಲಸ, ಅಡುಗೆ, ಟಿಫನ್ ಎಲ್ಲ ಮಾಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿ, ಸ್ನಾನ ಅಂದರೆ ಮಧ್ಯಾಹ್ನ ಆಗೇ ಬಿಡುತ್ತೆ. ಹನ್ನೆರಡುವರೆ ಒಂದು ಗಂಟೆ ಕಾಯಂ ಆಗುತ್ತೆ ನೋಡಿ.
ಈಗ ಸಂಜೆನೇ ಕ್ಲಿಯರ್
ವಾರಗಳಿದ್ದಾಗ ಬೇಗನೆ ಪೂಜೆ ಮಾಡ್ಕೊಬಿಡ್ತೀನಿ. ಬಟ್ಟೆ ತೊಳೆಯಲ್ಲ, ಎರಡು ದಿನಕ್ಕೊಮ್ಮೆ ಒಂದೊಂದು ಸರಿ ತೊಳಿತೀನಿ, ಒಂದೊಂದು ಸರಿ ಬೇಗನೆ ತೊಳೆದ್ಬಿಟ್ಟು ಸ್ನಾನ ಮಾಡ್ತೀನಿ.
ಆಮೇಲೆ ಬಿಸಿಲು.
ಹಾಗೆ ಹೇಗೆ ಬರುತ್ತೋ ಹಾಗೆ ಆಗುತ್ತೆ. ಮಳೆ ಇನ್ನು ಮಳೆ ಸ್ಟಾರ್ಟ್ ಆಗುತ್ತೆ. ಇನ್ನು ಅಲ್ಲಿ ಬಟ್ಟೆ ಒಣಗಿಸಿದ್ದೀನಿ, ಮಳೆ ಬಂತು ಅಂದ ತಕ್ಷಣ ಮತ್ತೆ ಬೇರೆ ಕಡೆಗೆ ಹಾಕೋದು. ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿದೆ. ಕ್ಲೀನ್ ಮಾಡ್ತಾನೇ ಇರಬೇಕು. ಅಂದರೆ ಇದು ಹಳೇ ಮನೆ, ಹಳೆ ಥರದ್ದು, ಅಂದರೆ ಹಿಂದೆ ಹೆಂಗೆ ಕಟ್ತಿದ್ರು ಆ ಥರ ಕಟ್ಟಿದ್ದಾರೆ. ಕೆಲಸ ಮಾಡೋದೇ ಆಗುತ್ತೆ, ಕ್ಲೀನ್ ಮಾಡೋದೇ ಕೆಲಸ. ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ನಂದು ಕೆಲಸ ಎಲ್ಲ ಆಗಿ ಸ್ನಾನ ಎಲ್ಲ ಆಯಿತು ಫ್ರೆಂಡ್ಸ್. ನನ್ನ ಮಗನಿಗೆ ರಜೆ ಇದ್ದರೆ ಮುಗೀತು, ಟಿ ವಿ ಬಿಟ್ಟು ಎದ್ದೇಳೋದೇ ಇಲ್ಲ, ಬರೀ ಟಿ ವಿ ಟಿ ವಿನೇ ನೋಡ್ತಿರ್ತಾನೆ. ಮಧ್ಯಾಹ್ನ ಕೂಡ ಆಯಿತು ಫ್ರೆಂಡ್ಸು. ನಿನ್ನೆ ನಾನು ಚಪಾತಿ ಮತ್ತು ದಾಲ್ ಮಾಡಿದ್ದೆ, ಸ್ವಲ್ಪ ಇತ್ತು. ಬೆಳಗ್ಗೆ ದೋಸೆ ಮಾಡಿದ್ನಲ್ವ, ಹಾಗಾಗಿ ಹಸ್ಬೆಂಡು ಬಾಕ್ಸ್ ತೊಗೊಂಡು ಹೋಗಿದ್ದಾರೆ. ಈಗ ನನಗೂ ನನ್ನ ಮಗನಿಗೂ ಅಷ್ಟೇ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ. ಇನ್ನು ನೈಟ್ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡಬೇಕು ಏನೋ ಗೊತ್ತಿಲ್ಲ ಇನ್ನು. ಈ ಸದ್ಯಕ್ಕೆ ಬಿಸಿ ಬಿಸಿ ದೋಸೆ ಹಾಕ್ಕೊಂಡಿದ್ದೀವಿ, ಹಾಗೆ ಚಪಾತಿನೂ ಬಿಸಿ ಮಾಡಿಕೊಂಡು ಚಪಾತಿ, ದಾಲು, ದೋಸೆ, ಚಟ್ನಿನ ತಿಂತಾಯಿದ್ದೀವಿ. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you.